ನಮಸ್ಕಾರ, ಬರ್ರಿ. ದಪ್ಪ ಮೆಣಸಿನ್ಕಾಯಿಗೆ ಹಾಲು ಹಾಕಿ ಮಾಡಿರೇನ್ರಿ? ಹಾಲು ಹಾಕಿ ಮಾಡೋದು ಒಂದು ವಿಶೇಷ, ಅದ್ರ ರುಚಿನೂ ಭಾರಿ ಇರ್ತೈತಿ. ದಪ್ಪ ಮೆಣಸಿನ್ಕಾಯಿ ಸಣ್ಣಂಗೆ ಹೆಚ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊರಿ. ಅದು ಹಸಿ ವಾಸನೆ ಹೋಗೋ ಮಟ್ಟ. ಬೀಜ ತೆಗೆದು ಮಾಡ್ಬೋದು, ನೀವು ಹಂಗನ ಮಾಡ್ಬೋದು. ಈ ಬೀಜ ಖಾರ ಇರಂಗಿಲ್ಲ. ಜವಾರಿ ಮೆಣಸಿನ್ಕಾಯಿ ತೊಗೊಂಡ್ರೆ ಅದು ಖಾರ ಇರ್ತೈತಿ. ನೀವು ಇದಕ್ಕೆ ಬೇಕಂದ್ರೆ ಶೇಂಗಾ ಪುಡಿ ಹಾಕೋಬೋದು, ಎಳ್ಳಿನ ಪುಡಿನೂ ಹಾಕೋಬೋದು. ಉಳ್ಳಾಗಡ್ಡಿ, ಜೀರಿಗೆ, ಕರಿಬೇವು, ಹುಣಸೆಹಣ್ಣು ನೆನೆಹಾಕಿಟ್ಟು ಈ ಕಡೆ ಒಗ್ಗರಣೆ ಹಾಕ್ರಿ. ಒಗ್ಗರಣೆ ಹಾಕಿದ ಮೇಲೆ ಅದಕ್ಕೆ ನೀವು ಉಳ್ಳಾಗಡ್ಡಿ ಹುರಿದ ಮೇಲೆ ಅರ್ಶಿಣ ಪುಡಿ, ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಕಸೂರಿ ಮೇಥಿ ಎಲ್ಲ ಹಾಕಿ ಅವನ್ನ ದಪ್ಪ ಮೆಣಸಿನ್ಕಾಯಿ ಹಾಕಿ ಶೇಂಗಾ ಪುಡಿನೂ ಹಾಕಿ ಕೈಯಾಡಿಸ್ಬೇಕು ನೋಡಿರಿ. ಕೈಯಾಡಿಸಿದ ನಂತರ ಏನು ಮಾಡಬೇಕು, ಒಂದು ಹದಕ್ಕೆ ಬರ್ತೈತೆ ರೀ ಅದು ಎಲ್ಲ ಸೇರಿಸಿ ನೆನಾಕಿದ ಹುಣಸೆ ಹಣ್ಣನ್ನು ಅದಕ್ಕೆ ಹಿಂಡಬೇಕು. ಆ ಹುಣಸೆ ಹಣ್ಣು ಹಿಂಡಿ ಒಂದು 2 ನಿಮಿಷ ಕುದಿಸ್ಬೇಕು ನೋಡಿರಿ. ಕುದಿಸಿದ ಮ್ಯಾಲೆ ಹುಳಿ ಹುಳಿ ವಾಸನೆ ಮಸ್ತ್ ಬರ್ತಿರ್ತೈತೆ ಹುಣಸೆ ಹಣ್ಣಿಂದು. ಟಮಾಟಿ 100 ರೂಪಾಯಿ ಕೆಜಿನ ಆಗ್ಯಾವ ಅಂಥೇಳಿ ಹುಣಸೆ ಹಣ್ಣು ತುಟ್ಟಾಗೈತೆ ನೋಡಿರಿ. ಈಗ ಏನು ಬಳಸ್ತೀರಿ, ಏನು ಬಿಡೋದು? ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಬೇಕಂದ್ರೆ ನೀವು ಬೆಲ್ಲನೂ ಹಾಕೋಬೋದು. ಅದು ಕುದ್ದ ನಂತರ ನೋಡಿರಿ, ಹಾಲು ಹಾಕ್ರಿ. ಹಾಲು ಹಾಕಿ ಕುದಿಸ್ರಿ. ಭಾರಿ ಮಸ್ತಾಗಿರ್ತೈತಿ ಪಲ್ಯ. ರೊಟ್ಟಿ, ಚಪಾತಿ, ಅನ್ನದ ಜೊತೆನೂ ತಿನ್ಬೋದು ರೀ. ದಪ್ಪ ಮೆಣಸಿನ್ಕಾಯಿ ಹಾಲಾಗ ಹಾಕಿ ಮಾಡಿದ್ರೆ ಆಹಾ, ಅದ್ರ ರುಚಿನ ಭಾರಿ ಇರ್ತೈತಿ. ಒಮ್ಮೆ ಮಾಡಿ ನೋಡಿರಿ, ರುಚಿ ನೋಡಿರಿ. ಧನ್ಯವಾದಗಳು.